ನೀರು ಬೀಳಲಿಲ್ಲ ಕಣಮ್ಮ, ಏನು ಮಾಡೋಣ ಇವಾಗ? ಏನು ಬದುಕು ಮಾಡೋಣ ಅಮ್ಮಂಗಾಗೈತೆ.
ಕೂಲಿ ಹೋಗ್ ಮಾಮ, ಏನು ಮಾಡೋಣ ಅಂತಂದ್ರೆ ಕೂಲಿ ಹೋಗು. ಮನೆ ಕೂಕೊಂಡ್ರೆ ಉಂಬಕ್ಕೆ ಹಂಗೆ ಬರುತ್ತೆ, ಪುಕ್ಸಟ್ಟೆ ಮುದ್ದೆ ಇಕ್ಕಕ್ಕಾಗುತ್ತೆ ಯಾರನ? ಕೂಲಿ ಹೋಗು. ಹ್ಞೂ ಉಂಬಕ್ಕೆ ಸರಿಯಾಗಿ ಬಂದ್ಬಿಡ್ತೀಯಲ್ಲ, ಕಾಪಿ ಊಟ ಕಾಪಿ ಊಟ ಅಂತ. ಹ್ಞೂ ನೀನು ಹೆಂಗೆ ಉಂಬ್ತೀಯ ಹಂಗೆ ಬದುಕು ಮಾಡಬೇಕು. ಹಂಗೆ ಹೋಗಿ ನೀನು ಎಲ್ಲನ ಕೂಲಿ ಪಾಲಿ ಹೋಗು. ಹ್ಞೂ ಅಲ್ಲ, ಎದ್ದತ್ನಾಗ ಎಂಟೂವರೆ ಒಂಬತ್ತು ಗಂಟೆಗೆ ನಿನಗೆ ಆಗಿಬಿಡ್ಬೇಕು. ತೀರ್ಗಾಲೆ ನಿಮ್ಮ ಮಧ್ಯಾಹ್ನಕ್ಕೆ ಒಂದೂವರೆ ಎರಡು ಗಂಟೆಗೆ ಉಂಡು ಬಿಡಬೇಕು. ಹಾಂ, ಎದ್ದತ್ನಾಗ ಅಲೆ ಆರು ಗಂಟೆಗೆ ಕಾಪಿ. ಹ್ಞೂ ತಿರ್ಗಿ ಬೈನಾಗ ಅಲೆ ನಾಲ್ಕೂವರೆ ಐದು ಗಂಟೆ ಹೆಂಗೆ ನಿನಗೆ ಕಾಪಿ. ಹ್ಞೂ ತಿರ್ಗಾಲೆ ರಾತ್ರಿ ಏಳುವರೆ ಎಂಟು ಗಂಟೆಗೆ ಊಟ. ಹ್ಞೂ ಒತ್ತಿ ಸರಿಯಾಗಿ ಹೆಂಗೆ ಉಂಬ್ತೀಯ ಹಂಗೆ ಬದುಕು ಮಾಡ್ಬೇಕು ನೀನು.
ಕೂಲಿ ಹೋಗೋಕ್ಕಾಗಲ್ಲಮ್ಮ. ನಮ್ಮಲ್ದಾಗ ಯಾವ್ದ್ರೆ ಒಂದು ಸೆಣ ಕುಕ್ಕೊಂಡು ನಿಂತ್ಕೊಂಡು ಹೆಂಗ ಬೈಕಾಗತ್ತಕ್ಕ ಹಿಂಗೆ ಮಾಡ್ಕೊಂಡು ಬೆದ್ದ ದಿಸ್ಕೆಲ್ಲ ಎದ್ದು ಒಂದಿಟ್ಟು ಮಾಡೋದ ಏನೋ ಮಾಡ್ತೀನಿ. ಕೂಲಿ ಹೋಗೋದಾದ್ರೆ ಆಗಲ್ಲ ಕಣಮ್ಮ, ನನಗೆ ಬಗ್ಗಕ್ಕಾಗಲ್ಲ, ಬೆನ್ನು ನೋವು ಬರ್ತೈತೆ ಹಂಗೇನೆ. ಹ್ಞೂ ನೋವು ಅಂದ್ರೆ ನೋವು, ಸಖತ್ತು ನೋವು ಬರ್ತೈತೆ. ಹ್ಞೂ ಸಖತ್ತು ಅಂದ್ರೆ ಸಖತ್ತು ನೋವು ಬರುತ್ತೆ.
ಯಾಕಜ್ಜ ಏನಾಯ್ತು? ಏನಾನ ಮಾಡ್ರಿ ಬದುಕ, ಸುಮ್ಮನೆ ಕುತ್ಕೊಂಡ್ರೆ ಹಂಗೆ ಬರಲ್ಲ ಉಂಬಕ್ಕೆ, ಏನಾನ ಮಾಡಬೇಕು. ಹ್ಞೂ ಬೋರ್ ಹಾಕ್ತೀವಿ, ನೀರು ಬೀಳಿಲ್ಲ, ಇನ್ನೇನು ಮಾಡೋಣ, ಏನಾನ ಕೂಲಿ ಪಾಲು ಹೋಗು ಅಂತ ಹೇಳ್ತಾ ಇದ್ದೀನಿ. ಏ ಅವ ಅಜ್ಜನ ಕೈಲಿ ಎಲ್ಲಾಗುತ್ತೆ ಕೂಲಿ ಹೋಗಕ್ಕೆ? ಏನ ನಮ್ಮಲ್ದ ತಗೊಳ್ದೆ ಆದ್ರೆ ಸಣ್ಣ ದೇಸ್ಕೆಲ್ಲ ಎದ್ದು ನಮ್ಮಲ್ದ ಮಾಡೋದು ಅದು ಮಾಡುತ್ತೆ. ನೀನು ಯಾಕೆ ಹಂಗೆ ಆಡ್ತೀಯ ಅಂತ ಮನೆಯಾಗೆ ಅವಳು ಸಿಟ್ಟು ಸಿಟ್ಟು ಆಗ್ತಿರ್ತಿ ಹಂಗೇನೆ. ಸಿಟ್ಟಾಗ್ತೀಯ ಅಂದ್ರೆ ಮತ್ತೆ ಇವಾಗ ನಮಗೆ ಎಷ್ಟು ಟೆನ್ಷನ್ನು ನೋಡಪ್ಪ, ಬೋರ್ ಹಾಕ್ತೀವಿ ನೀರು ಬೀಳಲಿಲ್ಲಲ್ಲ ಅಂಬದು ನಮ್ಗೆ ಹಂಗೇನೆ ಮನಸ್ಸಿನಾಗೆ ಎಷ್ಟು ಒಂಥರ ಏನೋ ಬೇಜಾರಂದ್ರೆ ಬೇಜಾರು ಮನಸ್ಸಿಗೆ ಹಂಗಾಗೈತೆ. ನೀವೇನೋ ಹೇಳ್ತೀರ. ಬಾರಜ್ಜ ಸುಮ್ಮನೆ ಹೊರಕ್ಕೆ ಹೋಗೋಣ ಬಾರಜ್ಜ, ಹಂಗೇನೇ ಹೆಂಗಾಡ್ತಿರ್ತಾಳೆ ಬಾರಜ್ಜ, ಹೊರಕ್ಕೆ ಹೋಗೋಣ.
ಏನು ಮಾಡೋಣ, ನಾವು ನೀರು ಬೀಳಲಿಲ್ಲ ಅಂದ್ರೆ ನಮ್ಮ ಮೇಲೆ ನೀನು ಒಳ್ಳೆ ಸಿಟ್ಟಾಗ್ತೀಯ, ಮನೆಯಕ್ಕೆ ಬರೋದೆ ಬೇಡ ಮಂಗಾಡತ್ತೀಯ. ಹಂಗೆ ಯಾವಾಗಲೂ ವಟ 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 ಅಂತಿರ್ತೀಯಮ್ಮ. ಹ್ಞೂ ನಮಗೆ ಒಂಥರ ಬೇಜಾರು, ಮನೆಯ ಕಾಲಿಕ್ಕಾಗಲ್ಲ, ಹಂಗೆ ಬೈತೀಯ, ಸಿಟ್ಟಾಗ್ತಿರ್ತೀಯ, ಎಲ್ಲದಕ್ಕೂ ಸಿಟ್ಟಾಗ್ತೀಯಮ್ಮ.
ಮತ್ತೆ ನೀವೇನು ಹೇಳ್ತೀರ ಹೋಗ್ರಿ. ಯಾಕೆ ಸುನಂದ ಏನಾಯಿತು? ಅಲ್ಲ ಅಕ್ಕ, ತಿಂದು ಸುಮ್ಮನೆ ಇಲ್ಲಿರಕ್ಕೆ ನೋಡ್ತಾರೆ. ಹಾಂ, ನಾಳೆ ನೀರು ಬೀಳಲಿಲ್ಲ ಏನು ಮಾಡೋಣ ಅಂತಾರೆ. ಅದಕ್ಕೆ ಕೂಲಿ ಪಾಲಿ ಹೋದ್ರಾತು, ಮಸ್ತಾಗಿ ಕೂಲಿ ಮಾಡ್ತಾರೆ. ಹ್ಞೂ ಎಲ್ಲ ಹೆಂಗೆ ಕೂಲಿ ಮಾಡ್ಕೊಂಡು ಹೆಂಗೆ ಇದ್ದಾರೆ, ಕೂಲಿ ಮಾಡ್ತಾರಲ್ಲ, ಕೂಲಿ ಮಾಡ್ಕೊಂಡು ಇರ್ರಿ ಅಂತಂದರೆ ಹಾಂ ಅದಕ್ಕಾಗಲ್ಲ. ಹ್ಞೂ ಬೋರ್ ಹಾಕಿಸ್ಕೊಡ್ಬೇಕಂತೆ, ಬೋರ್ನಾಗೆ ಅಂತೀವಿ ಅಜ್ಜಲ್ಲಿ ಮಾಡೋದು, ಮನೆ ಬಿಟ್ಟವ್ರಿಗಾಗಲ್ಲ. ಉಂಬಕ್ಕೆ ಮಾತ್ರ ಟೈಮಿಗೆ ಸರಿಯಾಗಿ ಆಗಬೇಕು. ಹ್ಞೂ ಉಂಬದು ಮಾತ್ರ ಮಣಿ ಸರಿ ಏರಿಸ್ದಂಗೆ. ಹ್ಞೂ ಊಟ ತಿಂಡಿ ಕಾಪಿ ಚೆನ್ನಾಗಿ ಕುಂತಾನೆ ಅಜ್ಜ. ಹ್ಞೂ ಘನವಾಗಿ ಉಂಬ್ತಾನೆ ಇರತ್ತ. ಹಾಂ ತಲೆ ಕೆಡಿಸ್ಕೊಂಬಕ್ಕೆ ಹೋಗ್ಬಿಡ ಅವ್ರ ಬಗ್ಗೆ. ನಾವು ನೋಡ್ಕೋಬೇಕು ಅದಕ್ಕೆ ಆಜೇನ. ಹ್ಞೂ ನನಗೆ ಹಂಗೆ ಸಿಟ್ಟಲ್ಲೇ ಬಂದಂಗೆ ಆಗುತ್ತೆ. ಯಾವ್ದೋ ಫೋನ್ ಬರ್ತೈತೆ ನೋಡು. ಏ ಇವ್ರು ಮಲ್ಲು. ಹಲೋ ಹಲೋ ಹೇಳ್ರಿ.
ಏನು ಮಾಡ್ತಿದ್ಯಪ್ಪ?
ಏನಿಲ್ಲ, ನಮ್ಮ ಅಕ್ಕ ಬಂದಿದ್ಲು, ನಮ್ಮ ಅಕ್ಕನ ಜೊತೆ ಮಾತಾಡ್ತಾ ಕೂತ್ಕೊಂಡಿದ್ದೆ. ಇನ್ನೇನು ಏನು ಬೆಳಗ್ಗೆಯಿಂದ ಕಾಣೆ ಆಗಿದ್ದೀರಾ, ನನಗೆ ಬೇಜಾರಾಗಿತ್ತು. ನೀವು ಫೋನ್ ಮಾಡ್ದಿಲ್ಲದಕ್ಕೆ ನನಗಂತೂ ಬೇಜಾರಂದ್ರೆ ಬೇಜಾರು.
ಇಲ್ಲೇ ಹೊರಗಡೆ ಹೋಗಿದ್ದೆ ಸ್ವಲ್ಪ ಕೆಲಸದ ಮೇಲೆ, ಏನೋ ಸ್ವಲ್ಪ ಇದು ಬಿಲ್ ಆಗಬೇಕಾಗಿತ್ತು, ದಾಳಿಂಬೆದು ದಾಳಿಂಬೆ ಬಿಲ್ ಇಸ್ಕೊಂಬರೋಣ ಅಂತೇಳಿ ಹೋಗಿದ್ದೆ.
ಹ್ಞೂ ಹಂಗಾದ್ರೆ ಚೆನ್ನಾಗಿ ಒಳ್ಳೆ ಲಾಭ ಬಂದೈತೆ. ಹ್ಞೂ ಏನು ನನಗೇನು ಹಂಗಾದ್ರೆ ಏನು ಗಿಫ್ಟ್ ಇಲ್ವಾ?
ಮೊದಲು ಗಿಫ್ಟ್ ನಿನಗೆ ಕೊಡಬೇಕು ಅಂತ ಒಳ್ಳೆ ಲಾಭ ಬಂದೈತೆ. ಪಪ್ಪಾಯಲ್ಲಾಗಲಿ ದಾಳಿಂಬೆಯಲ್ಲಾಗಲಿ ಎಲ್ಲದರಲ್ಲೂ ಡ್ರ್ಯಾಗನ್ ಫ್ರೂಟಲ್ಲಿ ಎಲ್ಲ ಚೆನ್ನಾಗಿ ಲಾಭ ಬಂದೈತೆ. ತುಂಬ ಖುಷಿಯಾದ ವಿಚಾರ. ನಿನ್ನ ಪರಿಚಯ ಆದಾಗಿಂದನೂ ಚೆನ್ನಾಗಿ ಲಾಭ ಬರ್ತೈತೆ.
ಹೌದಾ? ಹಂಗಾದ್ರೆ ಅದೇ ಖುಷಿಗೇನು ಇಲ್ವಾ? ಹಾಂ, ನಮಗೇನಾದ್ರೂ ಗೋಲ್ಡ್ ಪರ್ಚೇಸ್ ಮಾಡ್ಬೋದಲ್ಲ? ಹಾಂ, ನನಗೇನಾದರೂ ಮಾಡಿಸ್ಕೊಂಡು ಕೊಡಿ.
ಸರಿ ಆಯ್ತು ಹೇಳಿ ಮಾಡಿಸ್ಕೊಡ್ತೀನಿ. ಆಮೇಲೆ ಫೋನ್ ಮಾಡ್ತೀನಿ, ಹೋಗೋಣ. ಸ್ವಲ್ಪ ಹೋಗ್ಬಿಟ್ಟು ನಿನಗೆ ಯಾವ್ದು ನನಗೆ ಗೊತ್ತಿರೋರು ಇದ್ದಾರೆ, ಅಲ್ಲಿ ಕರ್ಕೊಂಡು ಹೋಗ್ತೀನಿ. ನಿನ್ಗೆ ಯಾವ್ದು ಬೇಕು ಅದನ್ನು ತಗೋ, ಗೋಲ್ಡೇ ತಗೋ, ಸರಿನಾ? ಎಲ್ಲಿಗೆ ನಾನು ಕರೀತೀನಿ ಅಲ್ಲಿಗೆ ಬಂದ್ಬಿಡು. ಸೊ ಹೋಗಿ ಬರೋಣ, ಕಾರಲ್ಲೇ ಹೋಗೋಣ.
ಸರಿ ಆಯಿತು ಮಲು, ರೆಡಿ ಆಗ್ತೀನಿ. ನಮ್ಮ ಅಕ್ಕ ನಾನು ಇಬ್ಬರು ಬರ್ತೀವಿ, ನಮ್ಮ ಅಕ್ಕನ ಕರ್ಕೊಂಡು ಬರ್ತೀನಿ.
ಏ ನಿಮ್ಮ ಅಕ್ಕ ಕರ್ಕೊಂಬಂದ್ರೆ ನಿಮ್ಮ ಅಕ್ಕನಿಗೆ ಗೊತ್ತಾಗಲ್ವಾ? ನಿಮ್ಮ ಅಕ್ಕ ಏನೂ ಅನ್ನಲ್ವಾ, ಬೈಯಲ್ವಾ?
ಹಂಗೇನಿಲ್ಲ, ನಮ್ಮ ಅಕ್ಕ ಏನೋ ಅಂಬಲ್ಲ, ಅವಳಿಗೂ ಗೊತ್ತು. ಹೇಳ್ತೀನೆಲ್ಲ ವಿಷಯನ ಹಿಂಗೆ ಅಂತ ಹೇಳಿ ಎಲ್ಲ ಮಾತಾಡ್ತೀನಿ ನಮ್ಮ ಅಕ್ಕನ ಹತ್ರ ಎಲ್ಲ ಹೇಳ್ತೀನಿ. ಅವಳು ಒಂದಿನ ನಿಮ್ಮ ಮನೆ ನೋಡ್ ನೋಡ್ತಾಳೆ, ಕರ್ಕೊಂಬರ್ತೀನಿ ಹೇಳು. ಹ್ಞೂ, ನಮ್ಮ ಅಕ್ಕಂಗೆಲ್ಲ ಹೇಳ್ತೀನಿ ಹೇಳು ವಿಷಯನ.
ಸರಿ ಆಯ್ತು ಹೇಳಿ, ರೆಡಿಯಾಗಿ ಫೋನ್ ಮಾಡು.
ಸರಿ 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 ಆಯಿತು ಮಲ್ಲು. ಅಕ್ಕ ಬೇಗ ರೆಡಿಯಾಗು, ನಾವು ಒಡವೆ ಅಂಗಡಿಗೆ ಹೋಗೋಣ. ಈ ಯಾಕೆ ಒಡವೆ ಅಂಗಡಿಗೆ? ಯಾರೇ ಮಲ್ಲು? ಯಾರೋ ಮಲ್ಲು ಮಲ್ಲು ಅಂತ ಮಾತಾಡ್ತೀವಿ, ಯಾರೇ? ಅಕ್ಕ ನನಗೆ ಒಬ್ಬರು ಪರಿಚಯ ಆಗಿದ್ದಾರೆ ಮೊನ್ನೆನು ರೀಸೆಂಟಾಗಿ, ಏನು ಬಹಳ ದಿನ ಏನಾಗಿಲ್ಲ, ರೀಸೆಂಟಾಗಿ ಒಂದು ಹದಿನೈದರಿಂದ ಇಪ್ಪತ್ತು ದಿವಸ ಆಯಿತು ಅನಿಸುತ್ತೆ. ಹ್ಞೂ ಅಷ್ಟೇ ಮಲ್ಲು ಅಂತ ಹೇಳಿ ಒಳ್ಳೆ ತೋಟ ಮಾಡಿದ್ದಾರೆ ತೋಟಗಾರರು, ನಿಜ ಒಳ್ಳೆ ಫೇಮಸ್ಸು. ಹ್ಞೂ ಎಲ್ಲ ಇಲ್ಲಿ ನೋಡಿಲಿ, ದಾಳಿಂಬೆ ತೋಟ, ಪಪ್ಪಾಯಿ ತೋಟ, ಡ್ರ್ಯಾಗನ್ ಫ್ರೂಟ್ ತೋಟ, ಸಪೋಟ ತೋಟ, ಮಾವಿನ ತೋಟ, ಇಂಥದ್ದಿಲ್ಲ ಅನ್ನಂಗಿಲ್ಲ ಅಕ್ಕ. ಒಂದು ಹದಿನೈದಿಂದ ಇಪ್ಪತ್ತು ಎಕರೆ ಹೊಲ ಐತೆ. ಎಲ್ಲ ಒಂದೊಂದು ಎಕರೆಲೆಲ್ಲ ಒಂದೊಂದು ಪ್ಲ್ಯಾಟ್ ಒಂದೊಂದು ಪ್ಲ್ಯಾಟ್ ಮಾಡಿಬಿಟ್ಟವ್ರೆ ಅಕ್ಕ. ಅಡಿಕೆ ತೋಟ ಏನು ಫುಲ್ಲು ಅಕ್ಕ ಅವರು. ತೋಟ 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 ನೋಡ್ಬೇಕು ನೀನು, ದಾಳಿಂಬೆ ತೋಟ ಇರೋದು, ಹಾಗೆ ಪಪ್ಪಾಯಿ ತೋಟ ನೋಡ್ಬೇಕು ನೀನು. ಎಲ್ಲ ತೋಟ ಮಾಡಿಬಿಟ್ಟವ್ರೆ ಯಪ್ಪ ಯಾಕ ಹಿಂಗೈತೆ ಗೊತ್ತೇನೆ. ನೀನು ಹೋಗೋಣ ಒಂದು ದಿವಸ ಹೋಗೋಣ. ಇವಾಗ ಸದ್ಯಕ್ಕೆ ನಾವು ಹೋಗಿ ಬರೋಣ. ಎಂಥದ್ದು ಗೋಲ್ಡ್ ತಗೊಂಬರಕ್ಕೆ ಇವತ್ತೇನಾದರೂ ಕೊಡಿಸ್ತಾರಂತೆ ಒಳ್ಳೆ. ಇವತ್ತೆಲ್ಲ ಪಪ್ಪಾಯಿ ಮತ್ತು ದಾಳಿಂಬೆ ಎಲ್ಲ ಸೇಲ್ ಮಾಡಿ ಅವರು ಬಿಲ್ ತಗೊಂಬಂದಿದ್ದಾರೆ, ಚೆನ್ನಾಗಿ ಒಳ್ಳೆ ಲಾಭ ಸಿಕ್ಕೈತಂತೆ. ಅದಕ್ಕೆ ಹಿಂಗೇನಾದರೂ ಬಂದಾಗ ನನಗೇನಾದರೂ ಒಡವೆ ಅದು ಇದು ಕೊಡಿಸ್ತಾ ಇರ್ತಾರೆ. ಅದಕ್ಕೆ ನೀವು ಹೋಗೋಣಕ್ಕ, ಹೋಗಿ ಇವತ್ತು ಏನಾದ್ರು ತಗೊಂಬರೋಣ ಬಾ, ನಿನಗೂ ಪರಿಚಯ ಮಾಡಿಸ್ತೀನಿ ಅವ್ರನ್ನ. ಏನಾದರೂ ಏನು ಕೊಡಿಸ್ತಾರೆ ನೋಡೋಣ, ಅದ್ರಲ್ಲಿ ಏನು ಗಿಫ್ಟ್ ಕೊಡಿಸ್ಬೋದು ಅಂತ ಹೇಳಿ ನನಗೆ ಗೊತ್ತಿಲ್ಲ. ಏನಾದರೂ ತಗ ಅಂತ ಹೇಳ್ತಾರೆ, ನೋಡೋಣ ನನಗೇನು ಇಷ್ಟ ಆಗುತ್ತೆ, ಅವ್ರು ಏನು ಹೇಳ್ತಾರೆ ಏನು ಅಂತ. ಅಕ್ಕ ಬಾರೆ ನೋಡು, ನೀನು ಅವ್ರನ್ನ ತುಂಬ ಇಷ್ಟಪಡ್ತೀಯ, ಒಳ್ಳೆ ತೋಟಗಾರರು. ಅಲ್ಲಿ ಇಷ್ಟೊಂದು ತೋಟ ಐತೆ ಅಂದಮೇಲೆ ದೊಡ್ಡ ಸಾವ್ಕಾರ ಅನಿಸುತ್ತೆ. ನಿನ್ನ ಮನೆ ನೋಡ್ಬೇಕು ಅವ್ರದ್ದು. ಯಪ್ಪ ಡೂಪ್ಲೆಕ್ಸ್ ಮನೆ ಇಲ್ಲಿ ನೋಡಿ ಎಷ್ಟೈತೆ, ಒಂದು ಕೋಟಿ ಮನೆ ಕೊಟ್ಟೆ ಕಟ್ಟಿದ್ದಾರೆ. ಒಂದು ಕೋಟಿ ರೂಪಾಯಿ ಮನೆ ಕಟ್ಟಿರೋದವರು. ಹೆಂಗೈತೆ ನೀನು ಮನೆ ಅಲ್ಲ, ಅದು ಅರಮನೆ, ಅರಮನೆ ಇದ್ದಂಗೆ ಐತೆ. ಹ್ಞೂ ಅಂಥವ್ರು ನನ್ನ ಯಾಕೆ ಅದಂಗೆ ಇಷ್ಟಪಟ್ಟರು ಏನೋ ಗೊತ್ತಿಲ್ಲ. ಹೆಂಗಿದ್ದಾರೆ ಬಿಡೆ ಅಕ್ಕ ಅವರು, ತುಂಬ ಚೆನ್ನಾಗಿದ್ದಾರೆ. ಹ್ಞೂ ನನಗೆ ಅವರು ಅವ್ರು ಕಾಲೇಜ್ ಓದಬೇಕಾದ್ರೆ ಯಾರೋ ನನ್ನ ಥರನೇ ಇದ್ಲಂತೆ ಒಬ್ಳು ಹುಡುಗಿ. ಹ್ಞೂ ಅವ್ರನ್ನ ತುಂಬ ಇಷ್ಟಪಡ್ತಿದ್ರಂತೆ ಅವರು. ಅವ್ರು ಇಷ್ಟ ಇಲ್ಲದ ಮದುವೆ ಆಗ್ಬಿಟ್ಟು ಅಪ್ಪ ಅಮ್ಮನ ಬಲವಂತಕ್ಕೋಸ್ಕರ ಮದುವೆ ಆಗ್ಬಿಟ್ಟು ಅವರು ಸತ್ತೋಗ್ಬಿಟ್ರಂತೆ. ಅದಕ್ಕೆ ನಿನ್ನ ಥರನೇ ಇದ್ದಾರೆ ಅವರು ಅಂತೇಳಿ ನನ್ನ ತುಂಬ ಇಷ್ಟ, ಅವ್ರಿಗೆ ಇಷ್ಟ ಇಲ್ವಂತೆ ಈ ಮದುವೆ ಆಗಿರೋದು. ಅದಕ್ಕೆ ನಿನ್ನ ಥರನೇ ಹುಡುಗಿ ಇದ್ದಿದ್ದು ಅಂತೇಳಿ ನನ್ನ ಇಷ್ಟಪಡ್ತಾ ಇದ್ದಾರೆ ಅಂದರೆ ಅಷ್ಟು ದೊಡ್ಡ ಸಾಹುಕಾರರು ನನ್ನಂಥವಳನ್ನ ಇಷ್ಟಪಡ್ತಾರೆ, ಸಖತ್ತು ಇಷ್ಟಪಡ್ತಾರೆ ಕಣೆ ಅಕ್ಕ. ಹೌದೇನು? ಹ್ಞೂ ನೋಡಮ್ಮ, ಎಷ್ಟು ಅದೃಷ್ಟ ಮಾಡಿದ್ಯಾ, ನಿಜ ತುಂಬ ಅದೃಷ್ಟವಂತೆ ಅನಿಸುತ್ತೆ. ಹ್ಞೂ ನಡಿ ಹೋಗೋಣ ನೋಡೋಣ ನಾನು ಯಾರು ಅಂತೇಳಿ. ಅಲ್ಲ, ಗಿರಿದವ್ರಿಗೆ ವಿಷಯ ಗೊತ್ತಾದರೆ ಏನು ಮಾಡೋಣ? ಆಮೇಲೆ ಅವ್ನು ಮೊದಲೇ ಒಳ್ಳೇದಲ್ಲ ಗಿರಿ. ಏ ಅದು ಅದಕ್ಕೆಲ್ಲ ಗೊತ್ತಾಗಲ್ಲ ಬಿಡು. ಹ್ಞೂ ನಾನೇನೋ ಒಂದಾದರೂ ಸುಮ್ಮನೆ ಇರ್ತೀಯ, ನಿನಗೆ ಯಾಕೆ ಬೇಕು ಸುಮ್ಮನೆ ಇರಬೇಕು ಅಂತ ನಾನು ಒಂದ್ಸತಿ ಗದ್ರಿದ್ರೆ ಸಾಕು ಸುಮ್ಮನಾಗ್ಬಿಡ್ತಾರೆ, ಗೊತ್ತಲ್ಲ ಅವ್ರು ಹೆಂಗೆ ಅಂತೇಳಿ. ಅಕ್ಕ ಫೋನ್ ಮಾಡಿಲ್ಲೇ? ಹ್ಞೂ ಫೋನ್ ಮಾಡಿದ್ಲಮ್ಮ, ಅಮ್ಮನೂ ಮಾಡಿತ್ತು, ಹ್ಞೂ ರೇಖಕ್ಕನೂ ಮಾಡಿದ್ಲು, ಹ್ಞೂ ವಾಣಿಯೇನೂ ಮಾಡಿದ್ಲು, ವಾಣಿನೂ ಫೋನ್ ಮಾಡಿದ್ಲು. ಬರ್ತೀಯೇನ ಅಕ್ಕ ಅಂತೇಳಿ. ಬರೋಕ್ಕಾಗಲ್ಲಮ್ಮ ಅಂತಂದೆ. ನಾವಿಬ್ಬರೇ ಒಳ್ಳೆಗಿರೋದು. ಹ್ಞೂ ನಾವು ಒಳ್ಳೆಗೆ ಬಿದ್ದಿರ್ತೀವಿ, ಅವ್ರು ಹೆಂಗೋ ಬೆಂಗಳೂರಾಗ ಇದ್ದಾರಪ್ಪ, ಅವರೆಲ್ಲ ಚೆನ್ನಾಗಿದ್ದಾರಪ್ಪ. ಹ್ಞೂ ನೋಡಪ್ಪ, ನಮ್ಮ ಅಕ್ಕ ಹೆಂಗೆ ಇದ್ದಾರೆ. ಹಾಂ ನಮ್ಮ ಅಕ್ಕ ಯಾವ ಹೋಗಿ ಮದುವೆ ಆಗಿದ್ಕೊಂಡು ಹೆಂಗೆ ಇದ್ದಾಳಲ್ವೇ ಇವತ್ತು, ಸಖತ್ತಾಗಿದ್ದಾಳೆ. ಮನೆ ಅಂತ ಹೆಂಗೈತೆ ಒಂದು, ಅವಳು ಎಷ್ಟೋ ಒಂದು ಐದು ಅಫ್ಟೇರ್ ಮನೆ ಕಟ್ಟಿಸ್ತಾ ಇದ್ದಾಳಲ್ವಾ? ಹ್ಞೂ ಐದು ಅಫ್ಟೇರ್ ಮನೆ ಕಟ್ಟಿಸ್ತಾ ಇದ್ದಾಳೆ, ಎಲ್ಲ ಸಖತ್ತ ಮಾಡ್ಕೊಂಡಿದ್ದಾರಪ್ಪ. ಹ್ಞೂ ಅವ್ರೇನಿಲ್ಲ, ನಮ್ಮ ಇಬ್ರದೇ ಕಣೆ ಇವಾಗ. ಹ್ಞೂ ನೋಡಿ ನೀನು ಹೆಂಗೆ ಇವಾಗ ಒಳ್ಳೆಯವ್ರು ಸಿಕ್ಕ್ಯವರೆಲ್ಲ ಚೆನ್ನಾಗಿ ಮಾಡ್ಕೊಂತೀಯ, ಆದ್ರೆ ನನಗೆ ಕಣೆ. ಹ್ಞೂ ಏನು ಮಾಡೋಣ ನಂದೇ ಇವತ್ತು. ನಿಮ್ಮ ಮಾಮೆ ಅಂತ ನಂಬೋದು ಗೊತ್ತಲ್ಲ, ಅವನು ಬಿಗಿಯಾಗಿ ಬದುಕು ಮಾಡೋಕ್ಕೂ ಆಗಲ್ಲ, ಏನಿಲ್ಲ ತಿಳೋಗ್ತಾನೆ. ಬೆಂಗ್ಳೂರಿಗೆ ಹೋಗೋಣ ಬಾರಪ್ಪ, ನಮ್ಮ ಅಕ್ಕನೇ ಮನೆ ಮಾಡ್ಕೊಡ್ತಾಳೆ, ಎಲ್ಲ ನೋಡ್ಕೊಂತಾಳೆ ಅಂದ್ರೂ ಕೇಳಲ್ಲ ಹಿಂಗೆ. ಹ್ಞೂ ಏನಿಲ್ಲ, ನಮ್ಮಿಬ್ರದೇ ಕಣೆ ಇವಾಗ ಹಿಂಗೆ. ಏ ಬಿಡು, ಹ್ಞೂ ಏನು ಮಾಡೋಕ್ಕಾಗುತ್ತೆ. ವಾಣಿನೂ ಅವಳದು ಏನಿಲ್ಲ, ಸ್ವಲ್ಪ ಅಲ್ಪ ಸ್ವಲ್ಪ ಪರವಾಗಿಲ್ಲ ಇದ್ದಿದ್ರಾಗ ವಾಣಿದನು. ಹ್ಞೂ ನಮ್ಮ ಅಕ್ಕನೇ ಗ್ರೇಟಪ್ಪ ಇವತ್ತು. ಹ್ಞೂ ನೋಡು, ಎಲ್ಲರಿಗಿನ ನಾವು ಅಪ್ಪ ಅಮ್ಮ ಕೊಟ್ಟಿರೋ ತಕ್ಕ ಆದ್ವಿ, ನಾವು ಇವತ್ತು ಹಿಂಗೆ ಇದ್ದೀವಿ. ಅವಳೇ ಹೋಗಿ ಒಪ್ಪಿ ಮದುವೆ ಆಗಿದ್ದಕ್ಕೆ ಇವತ್ತು ಹೆಂಗಿದ್ದಾಳೆ. ಹ್ಞೂ ಅಪ್ಪ ಅಮ್ಮನ ಮಾತು ಮೀರಿ ಹೋಗಿ ಮದುವೆ ಆದ್ಲು. ಇವತ್ತು ಅವಳು ಚೆನ್ನಾಗಿರೋದಕ್ಕೆ ನಮ್ಮ ಅಪ್ಪ ನಮ್ಮ ಎಲ್ಲರೂ ಅವಳ ಹತ್ರನೇ ಚೆನ್ನಾಗಿದ್ದಾಳೆ, ಎಲ್ಲರನ್ನೂ ನೋಡ್ಕೊಂತಾಳೆ. ಹ್ಞೂ ಮೊನ್ನೆ ನನಗೆಲ್ಲ ಏನೇನೋ ಕಳಿಸಿದ್ಲಪ್ಪ, ಸೀರೆ ಡ್ರೆಸ್ಸು ಎಲ್ಲನ. ನಾನು ಎಲ್ಲನೂ ಹೊಸ ಹೊಸವು ತಗೊಂಡೆ. ಹ್ಞೂ ಕೊಡಿಸಿದ್ಲೆಲ್ಲ ಅವಳೇನೆ. ಏ ಹಂಗನ ನಾವೇನು ಒಳ್ಳೆ ಅದೃಷ್ಟ ಮಾಡಿದ್ವಿ, ನಮ್ಮ ಅಕ್ಕ ಹೆಂಗಿರೋದಕ್ಕೆ ಒಳ್ಳೆ ಅದೃಷ್ಟ ಮಾಡಿದ್ವಿ. ಹ್ಞೂ ನಾನಂತ ಎಲ್ಲ ಥರ ನಮ್ಮ ಅಕ್ಕನ ಬಗ್ಗೆನೇ ಹೇಳ್ಕೊಂಬದು. ಬೇಗ ರೆಡಿ ಆಗಕ್ಕ, ಸ್ವಲ್ಪ ಚೆನ್ನಾಗಿ ರೆಡಿ ಆಗು, ಕಾರಲ್ಲಿ ಹೋಗೋದಲ್ಲ, ಚೆನ್ನಾಗಿ ರೆಡಿ ಆಗಿಬಿಟ್ಟು ಹೋಗೋಣ. ಹ್ಞೂ ಬೇಗ ಮಕ ಇಕ ತೊಳ್ಕೊಂಡು ಹೇಳೋಣ, ಸುಮ್ಮನೆ ಹೊರಗಡೆ ಹೋಗಿ ಬರ್ತೀವಿ, ಏನೋ ತಗೋಬೇಕು, ಅಕ್ಕ ಏನೋ ತಗೊಬೇಕು ಅಂದ್ಲು, ಅದಕ್ಕೆ ಹೋಗಿ ಬರ್ತೀನಿ ಅಂತ ಹೇಳ್ತೀನಿ ಇವ್ರ ಹತ್ರ. ಹ್ಞೂ ಸರಿ ಆಯಿತು. ಮಲ್ಲು ಇವತ್ತು ನನಗೆ ಏನು ಗಿಫ್ಟ್ ಕೊಡಿಸ್ತಾರೋ ಏನೋ ಗೊತ್ತಿಲ್ಲ, ನನಗಂತೂ ತುಂಬ ಖುಷಿ ಆಗ್ತೈತೆ. ಹ್ಞೂ ಏನು ಕೊಡಿಸ್ತಾರೋ ಏನೋ ಗೊತ್ತಿಲ್ಲಪ್ಪ. ಇವತ್ತು ಒಳ್ಳೆ ತೋಟದಲ್ಲಿ ಚೆನ್ನಾಗಿ ಲಾಭ ಬಂದಿದೆ ಅಂತೆ, ದಾಳಿಂಬೆ ಮತ್ತು ಡ್ರ್ಯಾಗನ್ ಫ್ರೂಟು, ಪಪ್ಪಾಯ ಎಲ್ಲದರಲ್ಲೂ ಇವತ್ತು ಹಣ್ಣುಗಳೆಲ್ಲ ಸೇಲ್ ಆಗಿದ್ದಾವೆ, ಚೆನ್ನಾಗಿ ಒಳ್ಳೆ ಲಾಭ ಬರ್ತಾ ಇರುತ್ತೆ. ಹ್ಞೂ ಎಷ್ಟು ನನಗೆಲ್ಲ ಹಣ್ಣು ಹಂಪ್ಲು ತಿನ್ಕೊಂಡು ಚೆನ್ನಾಗಿರ್ಬೋದು ಇನ್ಮೇಲಿಂದನ. ಹ್ಞೂ ಹ್ಞೂ ನೋಡ್ತಾ ಇರಿ, ನಾನು ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.